ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Mohan Bhagwat ನಿನ್ನೆ ಒಂದು ಭಾಷಣದಲ್ಲಿ ಹೇಳ್ತಾರೆ, ಜನ ಮನಸ್ಸು ಮಾಡಿದ್ರೆ ನಾಳೆ ಬೆಳಗ್ಗೆನೆ ಹಿಂದೂ ರಾಷ್ಟ್ರ ಆಗತ್ತೆ ಅಂತ. ಇದಕ್ಕೆ ಸಾಕಷ್ಟು ಜನ ಬೇರೆ ಬೇರೆ ರೀತಿ ಪ್ರತಿಕ್ರಿಯಿಸಿದ್ದಾರೆ. ಹಿಂದುತ್ವದ ನಶೆ ಏರಿಸಿಕೊಂಡಿರುವಂತಹ ಜಾತಿವಾದಿಗಳು ಜಾತಿವಾದಿಗಳು ಸಂಭ್ರಮದಲ್ಲಿ ಅದನ್ನು ಹಂಚಿಕೊಳ್ತಿದ್ದಾರೆ ಆ ಹೇಳಿಕೆಯನ್ನ. ಇನ್ನು ಸಮಸಮಾಜದಲ್ಲಿ ನಂಬಿಕೆ ಇಟ್ಟಿರುವಂತಹ, ಸಮಸಮಾಜ ನಿರ್ಮಾಣದ ಕನಸು ಹೊತ್ತಿರುವಂತಹ ಜನರಿಗೆ ಇದೊಂದು ರೀತಿಯಾದಂತಹ ದ್ವೇಷಭರಿತವಾದ ಬೆದರಿಸುವ ಒಂದು ಹೇಳಿಕೆ ಅಂತ ಅವ್ರ ಕಡೆಯಿಂದ ಒಂದಷ್ಟು ಪ್ರತಿಕ್ರಿಯೆಗಳು ಬರ್ತಾ ಇದೆ. ಸೊ ಹಾಗಾದ್ರೆ ನಾನು ಏನು ಅನ್ಕೊಂಡಿದ್ದೀನಿ ಅದರ ಬಗ್ಗೆ ಅನ್ನೋದನ್ನ ನಿಮ್ಮ ಮುಂದೆ ಇಡೋ ಪ್ರಯತ್ನ ಮಾಡ್ತೀನಿ. ನನ್ನ ಪ್ರಕಾರ Mohan Bhagwat ಯಾರು, ಈ Mohan Bhagwat ಅನ್ನೋದನ್ನ ವಿವರಿಸ್ತೀನಿ, ಎಂತಹ ಗುಂಪಿಗೆ ಮುಖ್ಯಸ್ಥ ಅಂತ. ಆ Mohan Bhagwat ಹೇಳಿರುವಂಥದ್ದನ್ನ ನಾನು ನೂರಕ್ಕೆ ನೂರು ಒಪ್ತೀನಿ, ನಿಜ. ಮನಸ್ಸು ಮಾಡಿದ್ರೆ ನಾಳೆ ಬೆಳಗ್ಗೆನೆ ಹಿಂದೂ ರಾಷ್ಟ್ರ ಸ್ಥಾಪನೆ ಆಗತ್ತೆ. ಯಾಕೆ ಅನ್ನೋದನ್ನ ವಿವರಿಸ್ತೀನಿ, ಯಾಕೆ ನನಗೆ ಹಾಗೆ ಅನ್ನಿಸುತ್ತೆ ಅಂತ. ಸೊ ಮೊದಲಿಗೆ ಈ ಆರ್ ಎಸ್ ಎಸ್ ಅನ್ನುವಂತಹ ನೋಂದಣಿ ರಹಿತ ಗುಂಪಿದೆಯಲ್ಲ, ಈ ದೇಶದಲ್ಲಿ ನಡೆಯುವಂತಹ ಯಾವುದೇ ಕೋಮುಗಲಭೆ, ಯಾವುದೇ ಪ್ರಚೋದನೆ, ಅದು ಯಾರಿಂದಲಾದರೂ ಬಂದಿರ್ಲಿ, ಆ ವ್ಯಕ್ತಿ ಆ ವ್ಯಕ್ತಿ ಹಿಂದುತ್ವದ ಕಡೆಯಿಂದ ಬಂದಿದ್ರೆ ಅವನು ಆರ್ ಎಸ್ ಎಸ್ನ ಬೆಂಬಲಿಗ ಆಗಿರ್ತಾನೆ, ಇಲ್ಲ ಸದಸ್ಯ ಆಗಿರ್ತಾನೆ. ಅಂಥ ಒಂದು ಗುಂಪು ಈ ಆರ್ ಎಸ್ ಎಸ್. ಇದು ನೋಂದಣಿ ಮಾಡಿಕೊಂಡಿಲ್ಲ. ಕಾರಣ, ಈ ದೇಶದ ಕಾನೂನನ್ನ ಅದು ಒಪ್ಪೋದಿಲ್ಲ, ಈ ದೇಶದ ಸಂವಿಧಾನವನ್ನು ಒಪ್ಪೋದಿಲ್ಲ, ಈ ದೇಶದ ರಾಷ್ಟ್ರಗೀತೆಯ ಬಗ್ಗೆಯೂ ಸಹ ಈಗ ಅಪಸ್ವರ ಬಂದಿದೆ. ಈ ದೇಶದ ರಾಷ್ಟ್ರಧ್ವಜವನ್ನಂತೂ ಅವರು ಯಾವತ್ತೂ ಒಪ್ಪೇ ಇಲ್ಲ. ಅಂಥ ಒಂದು ಗುಂಪು, ಈ ದೇಶವನ್ನ ದ್ವೇಷಿಸುವ ಒಂದು ಗುಂಪು ಆರ್ ಎಸ್ ಎಸ್. ಅದು ಗುಂಪು, ಅದು ಸಂಘಟನೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಂಘಟನೆ ಅಂದ್ರೆ ನೋಂದಾಯಿತ ಆಗಿರಬೇಕು, ಸರ್ಕಾರದ ನಿಯಮಗಳ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ರಿಜಿಸ್ಟರ್ ಆಗಿರಬೇಕು. ಆಗ ಮಾತ್ರ ಅದನ್ನ ಸಂಘಟನೆ ಅಂತ ಕರೆಯಬಹುದು. ಇದು ಸಂಘಟನೆ ಅಲ್ಲ, it's an a group, ಇದೊಂದು ಗುಂಪು. ಓಕೆ, ಆ ಗುಂಪಿಗೆ, ಅಂಥ ಗುಂಪಿಗೆ Mohan Bhagwat ಅನ್ನುವಂಥ ವ್ಯಕ್ತಿ ಮುಖ್ಯಸ್ಥ, ಸರಸಂಚಾಲಕ ಅಂತ ಅವ್ರ ಹೆಸರಿಟ್ಕೊಂಡಿರೋದು. ನೋಂದಣಿ ಮಾಡಿಸ್ಕೊಳ್ರಿ ಅಂದ್ರೆ ಅದಕ್ಕೆ ಯೋಗ್ಯತೆ ಇಲ್ಲ, ಆದ್ರೆ ಪದಾಧಿಕಾರಿಗಳಿಗೆ ಹೆಸರುಗಳು ಮಾತ್ರ ನೋಡಿ ಸರಸಂಚಾಲಕ ಅಂತೆ. ಇರ್ಲಿ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಏನು ಈ ವ್ಯಕ್ತಿ ಹೇಳಿರುವಂತಹ ಮಾತು ಅಂದ್ರೆ, ಜನ ಮನಸ್ಸು ಮಾಡಿದ್ರೆ ನಾಳೆ ಬೆಳಗ್ಗೆನೆ ಹಿಂದೂ ರಾಷ್ಟ್ರ ಆಗ್ಬಿಡುತ್ತೆ. ಎಸ್, ಕರೆಕ್ಟು. ಯಾಕೆಂದ್ರೆ ಎಲ್ಲವೂ ಸಿದ್ಧವಾಗಿದೆ, ಯಾವುದೂ ನಿಂತಿಲ್ಲ. ಈ ದೇಶದ ಸಂವಿಧಾನ ಬಂದ ನಂತರವೂ ಸಹ, ಕಾನೂನಿನ ಕವಚ ಇದ್ದೂ ಸಹ ಇಲ್ಲಿ ಹಿಂದುತ್ವದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಶಾಸ್ತ್ರಗಳ ಹೆಸರಿನಲ್ಲಿ, ಪುರಾಣಗಳ ಹೆಸರಿನಲ್ಲಿ ಜಾತಿ ಅನ್ನೋದನ್ನ ಮುಂದಿಟ್ಕೊಂಡು ನಡೆಯುತ್ತಿರುವ ಯಾವ ಕ್ರೌರ್ಯವೂ ನಿಂತಿಲ್ಲ. ಕೆಲವು ಸಂದರ್ಭಗಳಲ್ಲಿ ಕಾನೂನಿನ ಕವಚ ಅಡ್ಡ ಬಂದು ಕೆಲವರಿಗೆ ಶಿಕ್ಷೆಯಾಗುವ ಅಥವಾ ಅದನ್ನು ಪ್ರಶ್ನಿಸುವ ಅವಕಾಶಗಳು ಸಿಕ್ಕಿದ್ದಾವೆ ಅಸ್ಪೃಶ್ಯ ಸಮುದಾಯಗಳಿಗೆ ಬಿಟ್ರೆ ಬೇರೆ ಏನು ಬದಲಾಗಿಲ್ಲ. ಈ ದೇಶದ ಸಂವಿಧಾನ ಬಂದ ನಂತರ ಅಸ್ಪೃಶ್ಯರ ಮೇಲೆ ನಡೆಯುವ ದೌರ್ಜನ್ಯ, ದಬ್ಬಾಳಿಕೆಯ ವಿಚಾರದಲ್ಲಿ. ಹಾಗಾಗಿ ಹಿಂದೂ ರಾಷ್ಟ್ರ ಮಾಡೋದು ಅನ್ನೋದು ಆಲ್ರೆಡಿ ರೆಡಿ ಇರುವಂತಹ ಒಂದು ಪರಿಸ್ಥಿತಿ. ಹಾಗಾದ್ರೆ ಮೊದಲಿಗೆ ನಾವು ಈ ಹಿಂದೂ ರಾಷ್ಟ್ರ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಹಿಂದೂ ರಾಷ್ಟ್ರ ಅಂದ್ರೆ ಮನುಸ್ಮೃತಿಯನ್ನ ಸಂವಿಧಾನವಾಗಿ ಒಪ್ಪಿಕೊಳ್ಳುವಂತಹದ್ದು ಹಿಂದೂ ರಾಷ್ಟ್ರವಾಗತ್ತೆ. ಮನುವಾದವನ್ನ ಅಧಿಕೃತವಾಗಿ ದೇಶದ ಜನರ ಮೇಲೆ ಕಾನೂನಿನ ರೀತಿಯಲ್ಲಿ ಹೇರುವುದು ಹೇರುವುದನ್ನ ಹಿಂದೂ ರಾಷ್ಟ್ರ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಆ ಮನುಸ್ಮೃತಿಯಲ್ಲಿ ಏನಿದೆ? ಹುಟ್ಟಿನಿಂದಲೇ ನಿಮಗೆ ಒಂದು ಜಾತಿ ಇರುತ್ತೆ. ಆ ಜಾತಿಯ ಆಧಾರದ ಮೇಲೆ ನಿಮಗೆ ವೃತ್ತಿಗಳನ್ನ ನಿರ್ದೇಶಿಸಲಾಗಿದೆ. ಆ ವೃತ್ತಿಗಳ ಅನುಗುಣವಾಗಿಯೇ ನೀವು ಬದುಕಬೇಕು. ಆ ವೃತ್ತಿಗಳ ಆಧಾರದ ಮೇಲೆ ನೀವು ಬದುಕಬೇಕು ಒಂದು. ಇನ್ನೊಂದು, ನಿಮ್ಮ ಜಾತಿಗೆ ಅನುಗುಣವಾಗಿ ನಿಮಗೆ ಹಕ್ಕುಗಳು, ಜವಾಬ್ದಾರಿಗಳು ಇದ್ದಾವೆ. ಸೊ ನಾಲ್ಕು ವರ್ಣಗಳನ್ನ ಮನುಸ್ಮೃತಿ ಹೇಳುತ್ತೆ. ಈ ಅಸ್ಪೃಶ್ಯ ಅಂತ ಕರೆಯುವುದನ್ನ ಮನುಷ್ಯರು ಅಂತಾನೆ ಪರಿಗಣಿಸಿಲ್ಲ, ಹಾಗಾಗಿ ಅಲ್ಲಿ ಬರೋದೇ ಇಲ್ಲ, ಶೂದ್ರರಲ್ಲಿಗೇನೆ ನಿಂತು ಹೋಗುತ್ತೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಈ ಬ್ರಾಹ್ಮಣ ಅನ್ನುವಂಥವನು ತಲೆಯಿಂದ ಹುಟ್ಟುಬಿಟ್ಟವನಂತೆ. ಎಂತಹ ನಾನ್ಸೆನ್ಸ್ ನೋಡಿ ಅದು, ತಲೆಯಿಂದ ಹುಟ್ಟೋದಕ್ಕೆ ಸಾಧ್ಯ ಇದೆಯಾ? ಆಮೇಲೆ ಕ್ಷತ್ರಿಯರು ಭುಜಗಳಿಂದ ಹುಟ್ಟುಬಿಟ್ಟಿದ್ದಾರಂತೆ, ಭುಜಗಳಿಂದ. ವೈಶ್ಯರು ಹೊಟ್ಟೆಯಿಂದ ಹುಟ್ಟುಬಿಟ್ಟಿದ್ದಾರಂತೆ. ಶೂದ್ರರು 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 ಕಾಲಿನಿಂದ, ಪಾದಗಳಿಂದ ಹುಟ್ಟುಬಿಟ್ಟಿದ್ದಾರೆ. ಹಾಗಾಗಿ ಈ ಶೂದ್ರರಿಗೆ ಯಾವುದೇ ರೀತಿಯ ಹಕ್ಕುಗಳು, ಅಧಿಕಾರಗಳು ಇಲ್ಲ. ಅವರು ಹುಟ್ಟಿರೋದೇ ಈ ಮೂರೂ ವರ್ಗಗಳು, ಅದರಲ್ಲೂ ವಿಶೇಷವಾಗಿ ಅತ್ಯಂತ ಶ್ರೇಷ್ಠ, ಅತ್ಯಂತ ಎತ್ತರದಲ್ಲಿರುವಂತಹ ಬ್ರಾಹ್ಮಣರ ಸೇವೆ ಮಾಡೋದಕ್ಕೆ, ಬ್ರಾಹ್ಮಣರ ಸೇವೆ ಮಾಡೋದಕ್ಕೆ ಶೂದ್ರರು ಹುಟ್ಟಿರೋದೇ ಬ್ರಾಹ್ಮಣರ ಸೇವೆ ಮಾಡೋದಕ್ಕೆ, ಅವರ ಗುಲಾಮಗಿರಿ ಮಾಡೋದಕ್ಕೆ. ಯಾಕೆ ಮಾಡಬೇಕು ಶೂದ್ರರು? ಅದಕ್ಕೊಂದು ಕಟ್ಟೆ ಕತೆ ಕಟ್ಟಿದ್ದಾರೆ. ಏನು ಕತೆ ಕಟ್ಟಿರೋದಂದ್ರೆ, ನೀವು ಕಳೆದ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೀರಿ, ಹಾಗಾಗಿ ಈ ಜನ್ಮದಲ್ಲಿ ಶೂದ್ರರಾಗಿ ಹುಟ್ಟಿದ್ದೀರಿ.
ಅದು ಪಾಪವನ್ನು ಕಳ್ಕೋಬೇಕು ಅಂದ್ರೆ, ಮುಂದಿನ ಜನ್ಮದಲ್ಲಿ ಶ್ರೇಷ್ಠ ಜಾತಿಯಲ್ಲಿ ಹುಟ್ಟಬೇಕು ಅನ್ನೋದಾದರೆ, ಈ ಜನ್ಮದಲ್ಲಿ ಕಳೆದ ಜನ್ಮದ ಪಾಪದ ಭಾಗವಾಗಿ ಪರಿಹಾರವಾಗಿ ನೀವು ಬ್ರಾಹ್ಮಣರ ಸೇವೆ ಮಾಡಬೇಕು. ಬೇರೆ ಏನು ಬಯಸಬಾರ್ದು. ನೀವು ವಿದ್ಯೆ ಕಲಿಬಾರ್ದು, ಆಸ್ತಿ ಮಾಡಬಾರ್ದು, ಗೌರವವಾದ ಬದುಕನ್ನು ಬಯಸಬಾರ್ದು. ಅಷ್ಟೇ ಯಾಕೆ, ಯಾವತ್ತೂ ಸಹ ಬಿಸಿ ಬಿಸಿ ಅನ್ನ ಕೂಡ ತಿನ್ನಬಾರ್ದು. ನೀವು ತಂಗಳು ಅನ್ನನೇ ತಿನ್ನಬೇಕು. ಒಳ್ಳೆ ಪಾತ್ರೆ ಪಗಡೆ ಇಟ್ಕೊಂಡು ಅಡಿಗೆ ಮಾಡಬಾರ್ದು. ಒಡೆದ ಓಡಿನಲ್ಲಿ ಅಡಿಗೆ ಮಾಡಿಕೊಳ್ಳಬೇಕು. ಅಥವಾ ಮೇಲ್ಜಾತಿ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರು, ಅವರು ತಿಂದು ಬಿಸಾಕುವಂತಹ ಉಳಿದಿದ್ದು ಕೊಟ್ರೆ ಅದನ್ನ ತಿಂದು ಬದುಕಬೇಕು. ಆ ತಿಂದು ಬದುಕಿ ಅವರ ಸೇವೆ ಮಾಡಬೇಕು, ಅವ್ರಿಗಾಗಿ ದುಡಿಬೇಕು. ನೀವು ಏನೂ ನಿರೀಕ್ಷೆ ಮಾಡಬಾರ್ದು. ನೀವು ವಿದ್ಯೆ ಕಲಿತರೆ ಕಿವಿಗೆ ಶೀಸ ಹುಯ್ತಾರೆ, ನಾಲ್ಗೆ ಕುಯ್ತಾರೆ. ಇದು ಶಾಸ್ತ್ರಬದ್ಧ, ಪುರಾಣಗಳು ಎಲ್ಲವನ್ನೂ ಸಮರ್ಥಿಸಿದ್ದಾವೆ ಅಂತ ಕತೆ ಕಟ್ಟಿ ಸಾವಿರಾರು ವರ್ಷಗಳು ಶೂದ್ರರನ್ನು ತುಡ್ಕೊಂಡು ಬಂದ್ರು. ಆ ಶೂದ್ರರಿಗಿಂತ ಕೆಳಗಡೆ ಬರುವಂತಹ ಅಸ್ಪೃಶ್ಯರನ್ನಂತೂ ಪರಿಗಣಿಸೇ ಇಲ್ಲ. ಅವರಂತೂ ಊರು ಒಳಗಡೆ ಹೋಗೋಂಗಿಲ್ಲ, ನಿಂತ್ಕೊಳ್ಳಂಗಿಲ್ಲ, ನೀರು ಮುಟ್ಟಂಗಿಲ್ಲ, ನೀನು ಮುಟ್ಟಂಗಿಲ್ಲ, ನಾನು ಮುಟ್ಟಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ, ಬದುಕಂಗೆ ಇಲ್ಲ. ನೀನು ರೇಪ್ ಮಾಡಿದ್ರೆ ಮಾಡಿಸ್ಕೋ, ಮರ್ಡರ್ ಮಾಡಿದ್ರೆ ಮಾಡಿಸ್ಕೋ, ಶೋಷಣೆ ಮಾಡಿದ್ರೆ ಮಾಡಿಸ್ಕೋ, ಎಲ್ಲದಕ್ಕೂ ಬಾಯಿ ಮುಚ್ಕೊಂಡಿರ್ಬೇಕು. Because ನೀನು ಹುಟ್ಟಿರೋದೇ ಅಂತ ಜಾತಿಯಲ್ಲಿ, ನೀನು ಹುಟ್ಟಿರೋದಂಥ ಜಾತಿಯಲ್ಲಿ, ಅದನ್ನು ಪ್ರಶ್ನೆ ಮಾಡೋ ಹಾಗಿಲ್ಲ. ಅದೇ ಹಿಂದೂ ರಾಷ್ಟ್ರ, ಅದೇ ಹಿಂದೂ ರಾಷ್ಟ್ರ. ಆ ಹಿಂದೂ ರಾಷ್ಟ್ರವನ್ನೇ ಭಾಗವತ್ ಹೇಳಿದ್ದು, ಮನಸ್ಸು ಮಾಡಿದ್ರೆ ನಾಳೆ ಬೆಳಗ್ಗೆನೆ ಮಾಡ್ಬಿಡ್ತೀವಿ, ನಾಳೆ ಬೆಳಗ್ಗೆನೆ ಮಾಡ್ಬಿಡ್ತೀವಿ ಹಿಂದೂ ರಾಷ್ಟ್ರನ ಅಂತ. ಯಾವ ಧೈರ್ಯದ ಮೇಲೆ ಅಂದ್ರೆ, ಆಲ್ರೆಡಿ ಎಲ್ಲವೂ ಹಾಗೆ ರೆಡಿ ಇದೆ. ಪ್ರತಿದಿನ ನೂರ ಐವತ್ತೈದಕ್ಕೂ ಹೆಚ್ಚು ಕೇಸುಗಳು ದಾಖಲಾಗ್ತವೆ ಎಸ್ ಸಿ ಎಸ್ ಟಿಗಳ ಮೇಲೆ ನಡೆಯುವ ದೌರ್ಜನ್ಯ ಪ್ರಕರಣಗಳು. ನೂರ ಐವತ್ತ ಐದಕ್ಕಿಂತ ಹೆಚ್ಚು ಪ್ರತಿದಿನ, ಪ್ರತಿ ದಿನ. ಯಾಕೆ ಯಾಕೆ ಅಂದ್ರೆ ಎಲ್ಲರ ಮನಸ್ಸಿನಲ್ಲಿರೋದು ಅದೇನೆ, ಅಸ್ಪೃಶ್ಯ ಸಮುದಾಯಗಳನ್ನ ಏನು ಬೇಕಾದ್ರೂ ಮಾಡಬಹುದು, ಅದು ನಮ್ಮ ಹಕ್ಕು. ಅವರನ್ನ ಜೀವಂತ ಸುಡಬೇಕನ್ಸಿದ್ರೆ ಸುಡ್ತೀವಿ, ಕೊಲ್ಲಬೇಕು ಅಂದ್ರೆ ಕೊಲ್ತೀವಿ, ರೇಪ್ ಮಾಡ್ಬೇಕು ಅನ್ಸಿದ್ರೆ ರೇಪ್ ಮಾಡ್ತೀವಿ. ಅದೆಲ್ಲ ಅವರಿಗೆ ಪುಣ್ಯ ಕರ್ಮ. ನಮ್ಮ ಕಡೆಯಿಂದ ರೇಪ್ ಆದ್ರೆ ಅದು ಪುಣ್ಯ ಕಾರ್ಯ ಅವರಿಗೆ, ನಮ್ಮ ಕಡೆಯಿಂದ ಕೊಲೆ ಆದ್ರೆ ಪುಣ್ಯ ಕಾರ್ಯ. ಹಿಂದೂ ರಾಷ್ಟ್ರ ಅದೆಲ್ಲ ಆಲ್ರೆಡಿ ಇದೆಯಲ್ಲ, ಆಲ್ಮೋಸ್ಟ್ ಇದೆ. ಸಂವಿಧಾನ ಬಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಂದ ನಂತರ ಒಂದಷ್ಟು ಕಾನೂನಿನ ಕವಚ ಸಿಕ್ಕಿದೆ. ಆದರೆ ಆ ಕವಚವನ್ನೂ ಸಹ ದಾಟ್ಕೊಂಡು ಹೋಗಿ ಎಷ್ಟು ಪ್ರಕರಣಗಳು ಪ್ರತಿದಿನ, ಎಷ್ಟು ಪ್ರಕರಣ. ದೇವಸ್ಥಾನಕ್ಕೆ ಹೋದ್ರೆ ಹೊಡೆದು ಕೊಂದ್ರು ಅನ್ನುವಂತಹ ಸುದ್ದಿಗಳು ಇಲ್ಲದ ದಿನ ಇದೆಯಾ? ಹೋಟೆಲ್ಗೆ ಹೋದ್ರೆ ಅವಮಾನಿಸಿದ್ರು ಹೊಡೆದು ಕೊಂದ್ರು ಅನ್ನುವ ಒಂದು ಸುದ್ದಿ ಇಲ್ಲದಂತಹ ದಿನ ಇದೆಯಾ? ಸಲೂನಿಗೆ ಹೋದ್ರೆ ಏನು, ಇನ್ನೆಲ್ಲಿಗೆ ಹೋದ್ರು ಸಹ ದಲಿತರು, ಅಸ್ಪೃಶ್ಯರು ಅಂತ ಕರೆಸ್ಕೊಳ್ಳುವವರ ಮೇಲೆ ಏನೆಲ್ಲ ನಡೀತಾ ಇದೆ, ಎಷ್ಟು ದೌರ್ಜನ್ಯ ನಡೀತಾ ಇದೆ ನಿಮಗೆ ಗೊತ್ತೇ ಇದೆ, ಎಷ್ಟು ಜನರನ್ನ ಜೀವಂತ ಸುಡ್ತಾ ಇದೆ ನಿಮಗೆ ಗೊತ್ತೇ ಇದೆ. ಸೊ ಅದೆಲ್ಲ ಆಲ್ರೆಡಿ ಇದೆ. ಅದನ್ನ ಕಾನೂನಿನಲ್ಲಿ ಅಪರಾಧ ಅಂತ ಪರಿಗಣಿಸಲಾಗ್ತಿದೆ. ಹಾಗಾಗಿ ಇದು ಹಿಂದೂ ರಾಷ್ಟ್ರ ಅಲ್ಲ. ಯಾವಾಗ ಹಿಂದೂ ರಾಷ್ಟ್ರ ಮಾಡಬೇಕು ಅನ್ಕೊಂಡಾಗ ಈ ಸಂವಿಧಾನ ತೆಗೆದು ಪಕ್ಕಕ್ಕೆ ಸರಿಸಿ ಮನುಸ್ಮೃತಿಯಲ್ಲ ಅನ್ನ ಅಲ್ಲಿ ನಿಲ್ಲಿಸ್ಬಿಟ್ರೆ ಅದು ಅಪರಾಧ ಆಗೋದಿಲ್ಲ. ಅಸ್ಪೃಶ್ಯರ ಮೇಲೆ ನಡೆಸುವಂತಹ ಯಾವ ಅಪರಾಧ ಕೃತ್ಯನೂ ಅಪರಾಧವಾಗೋದಿಲ್ಲ. ಆಗ ಹಿಂದೂ ರಾಷ್ಟ್ರ ಸ್ಥಾಪನೆ ಅದನ್ನು ಮಾಡೋದಕ್ಕೆ ಒಂದಿನ ಬೆಳಗಾದ್ರೆ ಸಾಕಲ್ಲ, ಸಾಕು. ಸಂವಿಧಾನ ಇಲ್ಲ. ಈ ರಾತ್ರಿ ಎಂಟು ಗಂಟೆಗೆ ಬಂದ್ಬಿಟ್ಟು ನರೇಂದ್ರ ಮೋದಿ ಮಧ್ಯರಾತ್ರಿಯಿಂದ ನೋಟ್ ಬ್ಯಾನ್, ನಿಮ್ಮಲ್ಲಿರೋ ದುಡ್ಡು ದುಡ್ಡಲ್ಲ, ಅದು ಕೇವಲ ಕಲರ್ ಪೇಪರ್, ಹೋಗ್ರಿ ಅಂದಿಲ್ವಾ? ಹಂಗೆ ರಾತ್ರಿ ದಿಢೀರ್ ಅಂತ ಬಂದ್ಬಿಟ್ಟು ರಾತ್ರಿ ಎಂಟು ಗಂಟೆಗೆ ಈ ದೇಶದ ಸಂವಿಧಾನವನ್ನ ಪಕ್ಕಕ್ಕೆ ಸರಿಸ್ತಾ ಇದ್ದೀವಿ, ಹೊಸ ಸಂವಿಧಾನ ಮನುಸ್ಮೃತಿ, ಅದನ್ನ ಫಾಲೋ ಮಾಡಬೇಕು ಇವತ್ತು ನೈಟ್ ಹನ್ನೆರಡು ಗಂಟೆಯಿಂದ ಮುಗೀತು, ನಾಳೆ ಬೆಳಗ್ಗೆಯಿಂದ ಅಷ್ಟೇ. ಹುಡುಕಿ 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 ಶಾಲೆಗಳಿಂದ, ಆಫೀಸುಗಳಿಂದ, ಬೀದಿಗಳಿಂದ, ಅಂಗಡಿಗಳಿಂದ, ಎಲ್ಲ ಕಡೆಯಿಂದ ಶೂದ್ರರನ್ನ ಮತ್ತು ಅಸ್ಪೃಶ್ಯರನ್ನ ಒದ್ದು ಹೊರಗಾಕ್ಬಿಟ್ರೆ ಮುಗೀತು, ಹಿಂದೂ ರಾಷ್ಟ್ರ ಸ್ಥಾಪನೆ, ಹಿಂದೂ ರಾಷ್ಟ್ರ ಸ್ಥಾಪನೆ. ಆ ಧೈರ್ಯದ ಮೇಲೆ ಭಾಗವತ ಹೇಳಿದ್ದು, ಮನಸ್ಸು ಮಾಡಿದ್ರೆ ಬೆಳಗ್ಗೆ ಬೆಳಗ್ಗೆ ಆಗೋಷ್ಟೊತ್ತಿಗೆ ನಾವು ಹಿಂದೂ ರಾಷ್ಟ್ರ ಮಾಡಿಬಿಡ್ತೀವಿ ಅಂತ. ಎಲ್ಲವೂ ಸಿದ್ಧವಾಗಿದೆಯಲ್ಲ, ಅದಕ್ಕೆ ಸಂವಿಧಾನ ಅಡ್ಡಿ ಬರ್ತಿದೆ, ಅದನ್ನೊಂದನ್ನು ಪಕ್ಕಕ್ಕೆ ಸರಿಸೋದು ಎಷ್ಟೊತ್ತು ಅನ್ನೋದು ಅವುಗಳ ಧೈರ್ಯ, ಅವುಗಳ ಧೈರ್ಯ. ಸೊ ಹಿಂದೂ ರಾಷ್ಟ್ರ ಸ್ಥಾಪನೆಗೆ ಒಂದು ದಿನ ಸಾಕು, ಒಂದು ಬೆಳಗಾದ್ರೆ ಮಾಡಿಬಿಡ್ತೀವಿ ಅಂತ ಹೇಳಿಕೆಯನ್ನ ವಿರೋಧಿಸುವವರಿಗೆ ನಾನು ಹೇಳೋದು ಇದೇನೆ, ಅವ್ರಿಗೆ ಗೊತ್ತು, ಸಿದ್ಧವಾಗಿದೆ, ಅದನ್ನು ಜಸ್ಟ್ ಸ್ವಲ್ಪ ಮಾಡಿಫಿಕೇಶನ್ ಮಾಡ್ಕೊಂಡ್ರೆ ಮುಗೀತು ಅಂತ ಆ ಧೈರ್ಯದ ಮೇಲೆ ಹೇಳ್ತಿದ್ದಾರೆ ಅಂತ ಅಷ್ಟೇ, ಇನ್ನೇನೂ ಇಲ್ಲ, ಇಷ್ಟೇ. ನೋಡೋಣ, ಇವರಿಗೆ ಧೈರ್ಯ ಇದ್ದರೆ, ದಮ್ಮಿದ್ರೆ ಮಾಡಿ ತೋರಿಸ್ಲಿ, ಮಾಡಿ ತೋರಿಸ್ಲಿ. ಆಗ ಉತ್ತರಗಳು ಕೊಡುವ ರೀತಿಯಲ್ಲಿ ಕೊಡಲಾಗುವುದು ಅಷ್ಟೇ. ಸೊ ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.